Hello everyone, welcome to Jnyan Rashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ ಏಳು, ಕುರುಡರು ಕಂಡ ಆನೆ. ಈಗಾಗಲೇ ಪಾರ್ಟ್ ಒನ್ ವಿಡಿಯೋದಲ್ಲಿ ನಾವು ಈ ಪದ್ಯವನ್ನು ಹೇಗೆ ಹಾಡೋದು ಅಂತ ಕಲ್ತಿದ್ದೀವಿ. ಇವತ್ತಿನ ಈ ಪಾರ್ಟ್ ಟೂ ವಿಡಿಯೋದಲ್ಲಿ ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಕ್ವಶನ್ ನಂಬರ್ ಫಸ್ಟ್, ಪದಗಳ ಅರ್ಥ ತಿಳಿಯಿರಿ. Word meanings. ಕುರುಡ ಕಣ್ಣು ಕಾಣಿಸದವ, ಬ್ಲೈಂಡ್. ಬಳಿ ಹತ್ತಿರ, ನಿಯರ್. ಮುದ ಸಂತೋಷ, ಹ್ಯಾಪಿ. ತಡಕು ಮುಟ್ಟುತ, ಟಚ್. ಆಕೃತಿ ರೂಪ, ಇಮೇಜ್. ಮಿಡುಕು ಚಿಂತಿಸು, ವರಿ. ಅಪ್ಪು ತಬ್ಬು, ಹಗ್ ಆರ್ ಎಂಬರೆಸ್. ಅಂಗೈ ಕೈಯ ಅಡಿಭಾಗ, ಪಾಮ್. ಎಳೆ ಜಗ್ಗು, ಪುಲ್. ಕ್ವಶನ್ ನಂಬರ್ ಸೆಕೆಂಡ್, ಪದ್ಯ ಭಾಗಗಳನ್ನು ಪೂರ್ಣಗೊಳಿಸಿ. Complete the poem. ಕುರುಬನ ಹಳ್ಳಿಗೆ ಕುರುಡರು ಐವರು ಆನೆಯ ನೋಡಲು ಮನಮಾಡಿ ಬಂದರು ಜೊತೆಯಲಿ ನಿಂದರು ಬಳಿಯಲಿ ಆನೆಯ ತಿಳಿದ ಮಜ ನೋಡಿ. ನಾಲ್ಕನೆಯವನು ಕಿವಿಯನು ಸವರುತ ಅಂಗೈಯನ್ನು ಆಡಿಸಿದ ಆನೆಯ ಸ್ಥಿತಿಯು ಕೇರುವ ಮೊರವೇ ತಿಳಿದೆನು ಎನ್ನುತ ತಾ ಕುಣಿದ. ಎರಡನೆಯವನು ಸೊಂಡಿಲ ತಡಕುತ ಎರಡೂ ಕೈಯಲ್ಲಿ ಹುಡುಕಿದನು ಆನೆಯ ಆಕೃತಿ ಹಾವಿನ ಹಾಗೆ ಎಂದೇ ಭಾವಿಸಿ ಮಿಡುಕಿದನು. ಕ್ವಶನ್ ನಂಬರ್ ತ್ರೀ, ಕೆಳಗಿನ ವಾಕ್ಯಗಳಲ್ಲಿ ಯಾವುದು ಸರಿ ತಪ್ಪು ಎಂದು ಗುರುತಿಸಿ ಬರೆಯಿರಿ. True or false. ಒಂದನೆಯವನು ಆನೆಯ ಸೊಂಡಿಲನ್ನು ಹುಡುಕಿದನು. ರಾಂಗ್, ತಪ್ಪು. ಎರಡನೆಯವನು ಹೊಟ್ಟೆಯನ್ನು ಮುಟ್ಟಿದನು. ರಾಂಗ್, ತಪ್ಪು. ನಾಲ್ಕನೆಯವನು ಕಾಲನ್ನು ಮುಟ್ಟಿದನು. ರಾಂಗ್, ತಪ್ಪು. ಕೊನೆಯವನು ಬಾಲವನ್ನು ಎಳೆದನು. ರೈಟ್, ಸರಿ.
Question number four. ಈ ಪದ್ಯವನ್ನು ಅಭಿನಯದೊಂದಿಗೆ ಕಲಿಯಿರಿ ಮತ್ತು ಕಂಠಪಾಠ ಮಾಡಿರಿ. Learn this poem and by heart with action. Question number five. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಕುರುಡರು ಕಂಡ ಆನೆ ಪದ್ಯವನ್ನು ಬರೆದ ಕವಿಯ ಹೆಸರೇನು? ಉತ್ತರ, ಕುರುಡರು ಕಂಡ ಆನೆ ಪದ್ಯವನ್ನು ಬರೆದ ಕವಿಯ ಹೆಸರು ಟಿ ಎಸ್ ನಾಗರಾಜ ಶೆಟ್ಟಿ. ಪ್ರಶ್ನೆ ಎರಡು, ಕುರುಡರು ಯಾವ ಊರಿನವರು? ಉತ್ತರ, ಕುರುಡರು ಕುರುಡರು ಕುರುಬನಹಳ್ಳಿ ಊರಿನವರು. ಪ್ರಶ್ನೆ ಮೂರು, ಎರಡನೆಯವನು ಆನೆಯ ಬಗ್ಗೆ ಏನು ಯೋಚಿಸಿದನು? ಉತ್ತರ, ಎರಡನೆಯವನು ಆನೆಯ ಆಕೃತಿ ಹಾವಿನ ಹಾಗೆ ಇದೆ ಎಂದು ಯೋಚಿಸಿದನು. ಪ್ರಶ್ನೆ ನಾಲ್ಕು, ಆನೆಯ ಬಿಂಬವು ಯಾವುದರ ಹಾಗೆ ಇದೆ? ಉತ್ತರ, ಆನೆಯ ಬಿಂಬವು ಕಂಬದ ಹಾಗೆ ಇದೆ. ಪ್ರಶ್ನೆ ಐದು, ಮೂರನೆಯವನು ಆನೆಯ ಯಾವ ಭಾಗವನ್ನು ಮುಟ್ಟಿದನು? ಉತ್ತರ, ಮೂರನೆಯವನು ಆನೆಯ ಹೊಟ್ಟೆಯ ಭಾಗವನ್ನು ಮುಟ್ಟಿದನು. ಪ್ರಶ್ನೆ ಆರು, ಕಿವಿಯು ಯಾವ ವಸ್ತುವನ್ನು ಹೋಲುತ್ತಿತ್ತು? ಉತ್ತರ, ಕಿವಿಯು ಕೇರುವ ಮೊರವನ್ನು ಹೋಲುತ್ತಿತ್ತು. ಪ್ರಶ್ನೆ ಏಳು, ನಾಲ್ಕನೆಯವನು ಕಿವಿಯನ್ನು ಸವರುತ್ತ ಯಾವುದರ ಹಾಗೆ ಇದೆ ಎಂದು ಕುಣಿದನು? ಉತ್ತರ, ನಾಲ್ಕನೆಯವನು ಕಿವಿಯನ್ನು ಸವರುತ್ತ ಕೇರುವ ಮೊರದ ಹಾಗೆ ಇದೆ ಎಂದು ಕುಣಿದನು. ಪ್ರಶ್ನೆ ಆರು, ಹೊಂದಿಸಿ ಬರೆಯಿರಿ. Match the following. ಐವರು ಕುರುಡರು, ಸೊಂಡಿಲು ಹಾವು, ಕಿವಿ ಮೊರ, ಬಾಲ ಹಗ್ಗ, ಕಾಲು ಕಂಬ. Thanks for watching students. If you like this video, please subscribe Jnana Rashi channel. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.